ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಂದು KAS ಮರುಪರೀಕ್ಷೆಯ ವಿಚಾರವಾಗಿ ಒಂದು ಮಹತ್ವದ ಏನು ಸರ್ಕಾರದ ಮೀಟಿಂಗಲ್ಲಿ ಏನಾದರೂ ಒಂದು ನಿರ್ಧಾರ ಬರಬಹುದು ಅಂತ ಕಾಯ್ತಾ ಇದ್ರಿ. ಸೊ ಅದರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಆ್ಯಂಡ್ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತೊಂದಿಷ್ಟು ತುಂಬ ಇಂಪಾರ್ಟೆಂಟ್ ವಿಷಯಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಸೊ ದಯವಿಟ್ಟು ಈ ವಿಷಯಗಳ ಬಗ್ಗೆ ಇನ್ನು ಮುಂದೆ ಆದರೂ ನೀವು ಜಾಗೃತರಾಗಿ, ಕಾರ್ಯೋನ್ಮುಖರಾಗಿ ಈ ವಿಷಯಗಳನ್ನು ನೀವು ಅಲಕ್ಷ್ಯ ಮಾಡಿದಷ್ಟು ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ನ್ಯಾಯದ ನಿರೀಕ್ಷೆ ತುಂಬ ಅಂದರೆ ತುಂಬ ಕಡಿಮೆ ಆಗುತ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಇದೆ ಅಂತಂದರೆ, ಸತತ 11ರಿಂದ 12 ವರ್ಷ ನ್ಯಾಯ ಸಿಗದೆ ಹೋರಾಟ ಮಾಡ್ತಾ ಇರೋಂಥ ಒಂದು ವಿಷಯದ ಬಗ್ಗೆ ಒಬ್ಬ ವ್ಯಕ್ತಿ ಒಂದು ವಿಡಿಯೋ ಮಾಡ್ತಾನೆ, ಅದು ಕೋಟ್ಯಾಂತರ ಜನರಿಗೆ ತಲುಪುತ್ತೆ ಆ್ಯಂಡ್ ಇಡೀ ರಾಜ್ಯಾದ್ಯಂತ ಅದರ ಬಗ್ಗೆ ಮತ್ತೆ ಸುದ್ದಿ ಆಗುತ್ತೆ. ಇದು ಈ ವಿಷಯವನ್ನು ಒಂದು ಸೈಡ್ಗೆ ಇಟ್ಕೊಂಡೆ ಇನ್ನೊಂದು ವಿಚಾರವನ್ನು ಹೇಳ್ತೀನಿ. ಹಲವಾರು ಪರೀಕ್ಷೆಗಳು ನಡೆಯುತ್ತೆ ನಮ್ಮ ರಾಜ್ಯದಲ್ಲಿ. ಆ ಪರೀಕ್ಷೆಗಳನ್ನು 6ರಿಂದ 7 ವರ್ಷ ಪರಿಶ್ರಮ ಹಾಕಿ ಹಗಲಿರುಳು ಶ್ರಮಪಟ್ಟು ಅಭ್ಯರ್ಥಿಗಳು ಆ ಪರೀಕ್ಷೆಗೆ ತಯಾರಿ ಮಾಡಿಕೊಂಡಿರ್ತಾರೆ. ಆ ಪರೀಕ್ಷೆ ನೇಮಕಾತಿ ಆಯೋಗಗಳಿಂದ ಅಧಿಸೂಚನೆ ಆಗಿ ಅಭ್ಯರ್ಥಿಗಳು ಪರೀಕ್ಷೆ ಬರೆದು ಅದೆಲ್ಲ ಆದಮೇಲೆ ಅಲ್ಲೆಲ್ಲೋ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿಬಿಟ್ಟಿರುತ್ತೆ ಅಥವಾ ಇನ್ಯಾರೋ ಪ್ರಭಾವಿಗಳಿಗೆ ಅದನ್ನು ಮಾರಾಟ ಮಾಡಿರ್ತಾರೆ. ಅದು ಹೆಂಗೋ ಆಗ್ಬಿಟ್ಟು ಕೇವಲ ಹಣ ಇದ್ದವರು ಆಯ್ಕೆ ಆಗ್ಬಿಟ್ಟು ಇಲ್ಲಿ 6ರಿಂದ 7 ವರ್ಷ ಶ್ರಮಪಟ್ಟ ಅಭ್ಯರ್ಥಿಗಳ ಜೀವನ ಅದೇ ರೀತಿ ಸಾಗ್ತಾ ಇದೆ. ಇದೆಲ್ಲ ಆದಮೇಲೆ ನಮಗೆ ಇಲ್ಲೊಂದು ಅನ್ಯಾಯ ಆಗಿದೆ, ನಾವಿದರ ಅಕ್ರಮ ಆಗಿದೆ ಅಂತ ನೀವು ಧ್ವನಿ ಎತ್ತೋದಕ್ಕೆ ಶುರು ಮಾಡ್ತೀರ. ಅಷ್ಟೊತ್ತಿಗಾಗಲೇ ಅವ್ರು ಏನು ಮಾಡ್ಕೋಬೇಕೋ ಆ ಕೆಲಸವನ್ನು ಸರಾಗವಾಗಿ ಮಾಡ್ಕೊಂಡ್ಬಿಟ್ಟು ಅವರ ಒಂದು ಕೆಲಸವನ್ನು ಮುಗಿಸ್ಕೊಂಡಿರ್ತಾರೆ. ಇಲ್ಲಿ ನೀವು ನಿಧಾನವಾಗಿ ಧ್ವನಿ ಎತ್ತುವಾಗ ನಿಮ್ಮ ಧ್ವನಿಗೆ ಯಾವುದೇ ಬೆಲೆ ಸಿಗಲ್ಲ. ಆ್ಯಂಡ್ ಈವನ್ ಮಾಧ್ಯಮಗಳು ಅಷ್ಟೇ, ಬೇರೆ ಬೇರೆ ಯಾರೇ ರಾಜಕೀಯ ನಾಯಕರಾದರೂ ಅಷ್ಟೇ, ತುಂಬ ಚರ್ಚೆಯಾಗಿ ತುಂಬ ಸುದ್ದಿಯಾದಾಗ ಮಾತ್ರ ಆ ವಿಷಯದ ಬಗ್ಗೆ ಧ್ವನಿ ಎತ್ತಾರೆ ಹೊರತು ತುಂಬ ಸಿಂಪಲ್ ಆಗಿದ್ದಾಗ ಆ ವಿಚಾರವನ್ನು ಅಲ್ಲಿಗೆ ಚಿವುಟು ಹಾಕಿಬಿಡ್ತಾರೆ. ಸಪೋಸ್ ಈಗ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಹುದ್ದೆಯ ಒಂದು ಏನು exam ನಡೀತು 2023ರಲ್ಲಿ ಜನವರಿಯಲ್ಲಿ. ಸೊ ಅದರ ಒಂದು ಫಲಿತಾಂಶ ಕೂಡ ಬಂತು, ಆಯ್ಕೆ ಪಟ್ಟಿ ವೆರಿಫಿಕೇಷನ್ ಆಯಿತು, ಆಯ್ಕೆ ಪಟ್ಟಿ ಬಿಟ್ಟರು. ಬಟ್ ಆಯ್ಕೆ ಪಟ್ಟಿ ಬಿಡೋದಕ್ಕಿಂತ ಮೊದಲೇ ಕೆಲವೊಂದಿಷ್ಟು ಸಂಶಯಗಳು ಕೂಡ ಇತ್ತು CTI ಆಯ್ಕೆ ಪಟ್ಟಿ ಬಗ್ಗೆ. ಆ್ಯಂಡ್ ಯಾವಾಗ ಈ ಪರೀಕ್ಷೆ ಹಿಂದಿನ ದಿನ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅಂತ ವಿದ್ಯಾರ್ಥಿ ಸಂಘಟನೆಯ ನೇರವಾಗಿ ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಬಟ್ ಅದನ್ನು ಯಾರು ಕೂಡ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳಲ್ಲ. ಅದಾದಮೇಲೆ ಪರೀಕ್ಷೆ ನಡೆಯುವಾಗ ವಿಜಯಪುರದ ಬಂಜಾರ ಹೈಸ್ಕೂಲಲ್ಲಿ ಪ್ರಶ್ನೆ ಪತ್ರಿಕೆ ಸೀಲ್ ಓಪನ್ ಆಗಿದೆ ಅಂತ ಅಲ್ಲಿ ಅಭ್ಯರ್ಥಿಗಳು ಪ್ರತಿಭಟನೆ ಮಾಡಿದರೆ ಅವರನ್ನು ಒಂದು ಲೆಟರ್ ಬರೆಸ್ಕೊಂಡು ಸುಮ್ಮನೆ ಮಾಡಿಬಿಡ್ತಾರೆ. ಅದಾದಮೇಲೆ ಯಾವಾಗ ಈ ಆಯ್ಕೆ ಪಟ್ಟಿ ಬರುತ್ತೆ ನೋಡಿ, ಆವಾಗ ರಿಯಾಲಿಟಿ ಗೊತ್ತಾಗುತ್ತೆ, ಅದೇ ಜಿಲ್ಲೆಯವರು ಅಲ್ಲಿ ಹೆಚ್ಚು ಆಯ್ಕೆಯನ್ನು ಆಗಿರ್ತಾರೆ.
ಸೊ ಇಲ್ಲಿ ಯಾಕೆ ಅವ್ರು ಹೆಚ್ಚು ಆಯ್ಕೆ ಆದರು ಅಂತಂದರೆ ಅಲ್ಲಿ ಕ್ವಶನ್ ಪೇಪರ್ನ ಬಿಫೋರ್ ಆಗಿ ಅವರಿಗೆ ಕೊಟ್ಟಿರ್ತಾರೆ. ಆ್ಯಂಡ್ ಇದೆಲ್ಲದಕ್ಕಿಂತ ಇನ್ನೂ ಹೆಚ್ಚು ಸಂಶಯ ಪಡುವಂಥದ್ದು ವಿಷಯ ಅಂತಂದರೆ, ಈ ಏನು ಇಲ್ಲಿ CTIಯಲ್ಲಿ ಟಾಪರ್ಸ್ ಇರ್ತಾರಲ್ವ ಆಯ್ಕೆ ಪಟ್ಟಿಯಲ್ಲಿ, ಇವರು ಒಂದು 3-4 ತಿಂಗಳ ಹಿಂದೆ ಕೂಡ ಕೆಲವೊಂದು ಬೇರೆ ಪರೀಕ್ಷೆಗಳು ಬರೆದಿರ್ತಾರೆ. ಅದರಲ್ಲಿ ಬರೀ 14-15 ಅಂಕ ತೆಗೆದುಕೊಂಡವರು ಇದರಲ್ಲಿ 150 160 ಸ್ಕೋರ್ ಮಾಡಿ ಟಾಪರ್ಸ್ ಆಗಿರ್ತಾರೆ. ಸೊ ಇವರ ಟಾಪರ್ಸ್ ಆಗಿರುವಂಥದ್ರ ಹಿಂದಿನ ಒಂದು ಏನಿದೆ ಕಾರಣ ಅನ್ನೋದು ಸರಳವಾಗಿ ಇಲ್ಲಿ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಬಟ್ ಈ ವಿಷಯದ ಬಗ್ಗೆ ಈಗ ನೀವು ಅಬ್ಜೆಕ್ಷನ್ ಹಾಕ್ಬೋದು, ನೀವು ಧ್ವನಿ ಎತ್ತಬೋದು. ಬಟ್ ಈ ವಿಷಯಕ್ಕೆ ನ್ಯಾಯ ಸಿಗುತ್ತಾ? ನೀವು ನಾಳೆ ನ್ಯಾಯಾಲಯಕ್ಕೆ ಹೋಗಿ ಹೋರಾಟ ಮಾಡೋದಕ್ಕೆ ಫಿನಾನ್ಷಿಯಲಿ ಸ್ಟೇಬಲ್ ಇದ್ದೀರಾ? ಆ್ಯಂಡ್ PDO ಪರೀಕ್ಷೆಯಲ್ಲೂ ಅಷ್ಟೇ, HK ನಮ್ಮ ಸಿಂಧನೂರಿನಲ್ಲಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅಂತ ಪ್ರತಿಭಟನೆ ಮಾಡಿದವ್ರ ಮೇಲೆ FIR ಅನ್ನು ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿ ಅವ್ರನ್ನ ಸೈಲೆಂಟ್ ಮಾಡ್ತಾರೆ. ಸೊ ಎಲ್ಲಿವರೆಗೂ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸಂಘಟಿತರಾಗಿ ಒಂದು ಕಡೆ ಇರೋದಿಲ್ವೋ, ಈಗ ಹಲವಾರು ಜನ ವಿದ್ಯಾರ್ಥಿ ಸಂಘಟನೆ, ಈಗ ನಮ್ಮಂಥ ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ಮಾಹಿತಿ ನೀಡುವಂಥದ್ದು ಇರ್ತಾರೆ, ಅಂಥವ್ರನ್ನ ಬಿಲೀವ್ ಮಾಡಲ್ಲ ಯಾರು, ಅಂಥವ್ರಿಗೆ ಸಪೋರ್ಟ್ ಮಾಡಲ್ಲ. ಏನೋ ಅವ್ರೇನೋ ಹೇಳ್ತಾರೆ ಅವ್ರ ಲಾಭಕ್ಕಾಗಿ ಅನ್ನೋ ರೀತಿ ಯೋಚಿಸಿ ಅದನ್ನು ಬಿಟ್ಬಿಡ್ತೀರ. ಬಟ್ ಯಾವುದಾದ್ರೂ ವಿಷಯ ಬಂದಾಗ ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿ ಅಂತ ಹೇಳ್ತೀರ. ನಮ್ಮ ಕರ್ನಾಟಕದಲ್ಲಿ ಮಿನಿಮಮ್ ಒಂದು 5 ರಿಂದ 10 ಲಕ್ಷ ಜನ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದೋ ಆಸ್ಪಿರೆಂಟ್ಸ್ ಇದ್ದೀರಾ. ನಿಮ್ಮಲ್ಲೇ ಡಿವೈಡ್ ಮಾಡ್ಕೊಂಡಿದ್ದೀರಾ. ನಾನು KPSCಗೆ ಅಷ್ಟೇ ಓದ್ತೀನಿ, ಆ ಪರೀಕ್ಷೆಯಲ್ಲಿ ಏನಾದ ಆದಾಗ ಮಾತ್ರ ಕ್ವಶನ್ ಮಾಡ್ತೀನಿ, ನಾನು UPSC aspirant, ನನಗೆ ಇದು ಸಂಬಂಧಪಟ್ಟದ್ದಲ್ಲ. ನಾಳೆ ಎಲ್ಲೋ ಒಂದು PC age election ಹೋರಾಟ ನಡೀತಾ ಇರುತ್ತೆ, ನಾನು PCಗೆ ಓದಲ್ಲ, ನಾನು ಓನ್ಲಿ KAS aspirant, ಅದಕ್ಕಷ್ಟೇ ಹೋಗ್ತೀನಿ. ಈ ಮನಸ್ಥಿತಿಯಿಂದ ಹೊರಬಂದು ನಾವೆಲ್ಲರೂ ಕೂಡ ಒಂದೇ, ನಮ್ಮೆಲ್ಲರ ಉದ್ದೇಶ ಒಂದು ಸರ್ಕಾರಿ ಹುದ್ದೆ, ಅದನ್ನು ಪಡೆಯೋದಕ್ಕೆ ನಾವು ಮಾಡ್ತಾ ಇರೋದಂಥದ್ದು ಪ್ರಾಮಾಣಿಕ ಪ್ರಯತ್ನ. ಇದರ ಅಕ್ರಮ ವಿರುದ್ಧ ಹೋರಾಡೋದು ನಮ್ಮೆಲ್ಲರ ಜವಾಬ್ದಾರಿ ಅಂತ ನೀವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಎಂಥ ವ್ಯವಸ್ಥೆಯನ್ನಾದರೂ ಬೇಕಾದರೂ ನೀವು ಅಲುಗಾಡಿಸ್ಬೋದು. ಮೊದಲು ವಿದ್ಯಾರ್ಥಿ ಸಂಘಟನೆಗಳ ಮೇಲೆ ನಂಬಿಕೆ ಇಡಿ. ಕೆಲವೊಂದಿಷ್ಟು ಅದರ ಬಗ್ಗೆ ಮಾತಾಡೋರ ಜೊತೆ ನೀವು ಬೆಂಬಲ ಕೊಡಿ ಅವರಿಗೆ. ಮೊದಲು ನೀವೆಲ್ಲ ನಿಮ್ಮ ಮೊಬೈಲ್ನಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವೊಂದಿಷ್ಟು ಟ್ವಿಟರ್ ಆಗಿರ್ಬೋದು, ಇವುಗಳನ್ನು ರೀಪೋಸ್ಟ್ ಮಾಡೋದು, ಅಲ್ಲಿ ಕೆಲವರಿಗೆ ಟ್ವೀಟ್ ಮಾಡೋದನ್ನು ಕಲೀರಿ. ಕಾರಣ ಇವೆಲ್ಲ ಎಷ್ಟು ಎಫೆಕ್ಟಿವ್ ಅಂದರೆ, ನೀವು ಎಲ್ಲೋ ಹೋರಾಟ ಮಾಡೋದು, ಎಲ್ಲೋ ಆಫ್ಲೈನ್ಗೆ ಬರೋದು ಬೇಕಿಲ್ಲ, ಆನ್ಲೈನಲ್ಲೇ ಕೂತ್ಕೊಂಡು ಇಡೀ ವ್ಯವಸ್ಥೆಗೆ ನಿಮ್ಮ ನೋವು ಸಮಸ್ಯೆಯನ್ನು ತಿಳಿಸ್ಬೋದು. ಅಷ್ಟು ಪವರ್ಫುಲ್ ಆಗಿದೆ ಇವತ್ತು ಸಾಮಾಜಿಕ, ಅದರಲ್ಲೂ ಸೋಷಿಯಲ್ ಮೀಡಿಯಾಗಳು. ಸೊ ದಯವಿಟ್ಟು ನೀವು ಬರೀ scam ಆಗಿದೆ ಅದ್ರ ಬಗ್ಗೆ ಧ್ವನಿ ಎತ್ತಿ ಇದ್ರ ಬಗ್ಗೆ ಧ್ವನಿ ಎತ್ತೋದು ಅನ್ನೋದಕ್ಕಿಂತ ನೀವು ಕೂಡ ಧ್ವನಿ ಎತ್ತಿ. ಎಷ್ಟೋ ಜನಕ್ಕೆ KAS ಮರುಪರೀಕ್ಷೆಯಲ್ಲಾದಾಗ ಅನ್ಯಾಯ ಆದಾಗ 2 ನಿಮಿಷದ ಒಂದು ವಿಡಿಯೋ ಮಾಡಿ ಕಳಿಸಿ ಅಂತಂದರೆ ಹೆದರಿದ್ರಿ. ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ವಾಕ್ ಸ್ವಾತಂತ್ರ್ಯ ಇದೆ. ನೀವು ಅದನ್ನು ಮುಚ್ಚಿಟ್ಕೊಂಡು ಮನೇಲಿ ಕೂತ್ಕೊಂಡ್ರೆ ಯಾರು ಕೂಡ ನಿಮಗೆ ನ್ಯಾಯ ಕೊಡಲ್ಲ, ಏನು ನಿಮ್ಮ ಮೇಲೆ ಯಾರೂ ಇಲ್ಲಿ ಡಿಫಾರ್ಮೇಷನ್ ಕೇಸ್ ಹಾಕಲ್ಲ. ಸೊ ನಿಮ್ಗೆ ಆಗಿರೋ ಅನ್ಯಾಯವನ್ನು ದಯವಿಟ್ಟು ನೀವು ಪ್ಲ್ಯಾಟ್ಫಾರ್ಮ್ ಮೂಲಕ, ನಿಮ್ಗೆ ಯಾವ ಪ್ಲ್ಯಾಟ್ಫಾರ್ಮ್ ಸಿಗುತ್ತೋ ಅದ್ರ ಮೂಲಕ ವ್ಯಕ್ತಪಡಿಸಿ. ನೀವು ಬರೀ ಕಾಂಪಿಟೇಟಿವ್ ಓದ್ತೀನಿ, ನಾನು ಅಲ್ಲೇ ಏನೋ ಮಾಡ್ಕೊಂಡು ಕೊಡ್ತೀನಿ ಅಂದರೆ ಇಲ್ಲಿ scam ಮಾಡೋರು ಮಾಡ್ತಾ ಇರ್ತಾರೆ. ನೀವು ಅಲ್ಲದೆ ಅದೇ ಕೋಣೆಯಲ್ಲಿ 5-6 ವರ್ಷ ಕಳೆದು ಆಮೇಲೆ ಮತ್ತೆ ನಿಮ್ಮ ಊರಿಗೆ ಹೋಗಿ ನಿಮ್ಮ ಜೀವನ ನೋಡ್ಕೋಬೇಕಾಗುತ್ತೆ. ಅಷ್ಟೊತ್ತಿಗೆ ಎಲ್ಲ ಪರಿಸ್ಥಿತಿಗಳು ಕೂಡ ಕೈ ಮೀರಿ ಹೋಗಿರುತ್ತೆ. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಜಾಗೃತರಾಗಿ, ಏನೇ ಸಮಸ್ಯೆ ಬಂದರೂ ಅಲರ್ಟ್ ಆಗಿ ಇಮ್ಮಿಡಿಯೇಟಾಗಿ ರೆಸ್ಪಾನ್ಸ್ ಮಾಡಿ.
ಸತ್ತಂತೆ ಇದ್ದರೆ ಇಲ್ಲಿ ಏನೂ ಕೆಲಸ ಆಗಲ್ಲ. ಈ ವ್ಯವಸ್ಥೆ ತುಂಬ ತೊಂದರೆ, ತುಂಬ ಹದಗೆಟ್ಟು ಹೋಗಿದೆ. ಸೊ ಆದಷ್ಟು ನಿಮ್ಮ ಅಲರ್ಟ್ನೆಸ್ಸಿಂದ ಎಲ್ಲವನ್ನು ಬದಲಾಯಿಸುವ ಶಕ್ತಿ ನಿಮ್ಮಲ್ಲಿದೆ ಅಂತ ಹೇಳ್ತಾ ಧನ್ಯವಾದಗಳು.